ಸಂಘ ಧರ್ಮಸ್ಥಳ ಸಂಘದ ಸಾಲದ ನಿಮ್ಮಲ್ಲಿ ಕೇಸ್ ಮಾಡ್ಬೋದಾ?
ನಮ್ಮಲ್ಲಿ ಕೇಸ್ ಮಾಡೋದ? ಏನು ಯಾವ ಥರ ಕೇಸ್ ಅಂದರೆ?
ನೀವೊಂದೇನೋ ಇದು ಕೊಟ್ಟಿದ್ರಲ್ಲ ಇವಾಗ.
ಏನು ಹೇಳಿ, ಕರೆಕ್ಟ್ ಹೇಳಿ.
ಫೋನ್ ನಂಬರ್ ಹಾಕಿ ಕೊಟ್ಟಿದ್ರಲ್ಲ.
ಹ್ಞೂ ಹೇಳಿ, ಏನಾಯಿತು ಹೇಳಿ.
ಅದಕ್ಕೆ ಸಂಘದ ಕೇಸ್ ಮಾಡ್ಬೋದು ಅಂತ.
ಹ್ಞೂ ಏನು ತಪ್ಪಾಗಿದೆ? ಏನೇನು ಇದೆ ನಿಮ್ಮ ಹತ್ರ ಡಾಕ್ಯುಮೆಂಟು? ತೊಗೊಂಡು ಬನ್ನಿ, ಕೋರ್ಟಲ್ಲಿ ಬೇಕಾದ್ರೆ ಕೇಸ್ ಮಾಡಿಸುವ. ಅವ್ರು ಸರಿಯಾಗಿ ಲೆಕ್ಕ ಕೊಡಲಿಲ್ಲ ಅಂದರೆ.
ಏನೆಲ್ಲ ಬೇಕು? ಏನೆಲ್ಲ ಬೇಕು?
ಅಲ್ಲ, ನಿಮ್ಮ ಹತ್ರ ಏನೇ ಡಾಕ್ಯುಮೆಂಟ್ ಇದೆ ಸರ್? ಈ ಸಾಲ ಕಟ್ಟೋದಕ್ಕೇನಿದೆ, ನೀವು ಅವ್ರು ಕರೆಕ್ಟಾಗಿ ಕಟ್ಟೋದಕ್ಕೇನಿದೆ?
ನಾವು ಸಂಘದಿಂದ ಸಾಲ ತೆಗ್ದಿರೋದು.
ಅಥವಾ ನಿಮ್ಗೆ ಏನಾದರೂ ಕರೆಕ್ಟಾಗಿದ್ದರೆ ಓಕೆ, ಕರೆಕ್ಟಾಗಿಲ್ಲ ನಾನು ಕಟ್ಟೋ ದುಡ್ಡಿಗೆ ಸರಿಯಾದ ಲೆಕ್ಕ ಇಲ್ಲ ಅನ್ನೋದಾದ್ರೆ ತೊಗೊಂಡು ಬನ್ನಿ.
ಹ್ಞೂ ಹೌದಾ?
ಹ್ಞೂ ಉಳಿತಾಯ ದುಡ್ಡು ಏನಾಯಿತು ತೊಗೊಂಬನ್ನಿ.
ಏನು ದುಡ್ಡೇನು ಬೇಡವಾ?
ಉಳಿತಾಯ ದುಡ್ಡು ಏನಿದೆ, ಎಷ್ಟು ಪರ್ಸೆಂಟ್ ತೊಗೊಂಬನ್ನಿ.
ಎಸ್, ಬರೋ ಚಾರ್ಜ್ ಕೊಡ್ತೀರಾ?
ಖಂಡಿತ ಕೊಡ್ತೀನಿ,
ಬೆಂಗಳೂರಿಗೆ ಬರ್ಬೇಕಾ?
ಖಂಡಿತ ಕೊಡ್ತೀನಿ, ಖಂಡಿತ ಬನ್ನಿ. ದುಡ್ಡು ಹಾಕ್ಬೇಕಾ ನಿಮಗೆ?
ಹ್ಞೂ ಹಾಗೆ ನಮಗೆ ಮತ್ತೆ ಒಂದು 1 ಲಕ್ಷ ರೂಪಾಯಿ ಸಾಲ ಕೊಡ್ಬೋದಾ?
ಯಾವ ಸಾಲ? ಸಾಲ ನಾನು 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 ಫೈನಾನ್ಸ್ ಕಂಪ್ನಿ ಇಟ್ಟಿದ್ದೀರಾ, ಇಲ್ಲ ನಿಮ್ಮ ತೊಂದರೆ ಆಗಿರೋರಿಗೆ ನಾನು ಪ್ರಾಬ್ಲಮ್ ಸಪೋರ್ಟ್ ಮಾಡ್ತೀನಿ ಅಂತ ಬಂದಿದ್ದೀನಾ?
ಅಲ್ಲ, ನೀವು ಹೇಳ್ತಿದ್ದೀರಲ್ಲ ಈ ಥರ ಅಂತೇಳಿ.
ನಾನು ನಿಯತ್ತಾಗಿರೋದಕ್ಕೆ ನಾನು 1 ಲಕ್ಷ ಕೊಡೋದು ಒಂದೇ, ನೀವು 1 ಲಕ್ಷ ಮೋಸ ಹೋಗ್ಬಿಡಿ ಅಂತ ಅವೇರ್ನೆಸ್ ಮಾಡೋದು ಒಂದೇ.
ಹ್ಞೂ ಅಲ್ಲ, ನಮಗೆ ಏನು ಬೇಡ, ನಾವು ಸಂಘ ಕ್ಲೋಸ್ ಮಾಡ್ತೀವಿ.
ಹಂಗೆ ಮಾಡಿ ನೀವು ಕೊಡ್ತೀರಾ ಅಂತಂದರೆ ಇದು ಉತ್ತರ ಅಲ್ಲ.
ಹಾಂ, ನಾವು ಸಂಘ ಕ್ಲೋಸ್ ಮಾಡ್ತೀವಿ.
ಯಾರು ಮೋಸ ಹೋಗ್ತಾರೆ? ಹ್ಞೂ
ನಮ್ಮದೊಂದು 3 ಲಕ್ಷ ರೂಪಾಯಿ ಸಾಲ ಐತೆ.
ಹ್ಞೂ ಹ್ಞೂ
ಹ್ಞೂ ಯಾಕೆಂದರೆ ನಾವು ಕೋಳಿ ಗೂಡು ಅಂಗಡಿಗೆ ಅದಕ್ಕೆ ಇದಕ್ಕೆ ಎಲ್ಲ ತಗೊಂಡಿರೋದು ಐತೆ.
ಹ್ಞೂ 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 ಹ್ಞೂ
ಆಯ್ತು. ಸೊ ನಾವೊಂದು 20 ವರ್ಷದಿಂದ ತಗೊಳ್ತಿದ್ದೀವಿ.
ಹ್ಞೂ ಸರಿ,
ಎಷ್ಟನೇ? 20 ವರ್ಷದಿಂದ.
20 ವರ್ಷ. ಹ್ಞೂ ಹ್ಞೂ
ಹ್ಞೂ ಹಾಗೆ ಅದನ್ನು ಕಟ್ಟುತ್ತಾನು ಬರ್ತಾ ಇದ್ದೀವಿ, ತಗೊಳ್ತಾ ಇದ್ದೀವಿ.
ಆಯಿತು, ಒಳ್ಳೇದಾಯಿತು.
ಇದನ್ನೆಲ್ಲ ಮುಗಿಸಿ ಬಿಡುವ. ಮುಗಿಸಿಬಿಟ್ರೆ ನಿಮ್ಮ ಹತ್ರ ಒಂದು 5 ಲಕ್ಷ ಸಾಲ ಸಿಕ್ಕಿದ್ರೆ ಒಳ್ಳೆಯದು.
ನೀವು ಹೆಂಗೆ ತೊಗೊಂಡ್ರಿ ಫಸ್ಟ್ ಅವ್ರಿಗೆ?
ಹ್ಞೂ
ಹೆಂಗೆ ತೊಗೊಂಡು ಬಂದ್ರಿ ಅವ್ರಿಗೆ? ಹೆಂಗೆ ಸಾಲ ಕೊಟ್ಟರು ಫಸ್ಟ್ ಅವ್ರಿಗೆ? ಎಷ್ಟು ರೂಪಾಯಿ ಕಟ್ಕೊಂಡು ಬಂದ್ರಿ ಮೊದಲು?
ಏನಿಲ್ಲ, ನಮಗೆ ಏನೂ ಇಲ್ಲ, ಡಾಕ್ಯುಮೆಂಟ್ ಇಲ್ಲ, ಏನಿಲ್ಲ, ಹಾಗೆ ಕೊಡ್ತಿದ್ದರು.
ಹಾಗೆ ಕೊಡ್ತಿದ್ರಾ?
ಹೌದು.
ಫಸ್ಟ್ ಎಷ್ಟು ಕೊಟ್ಟರು?
ಫಸ್ಟು 1 ಲಕ್ಷ ಕೊಟ್ಟರು.
ಫಸ್ಟೇ 1 ಲಕ್ಷ ಕೊಟ್ಬಿಟ್ರಾ ನಿಮಗೆ?
ಹೌದು. ನಿಮಗೆ ನಾಳೆ ಬೇಕಾ?
ಕೊಡಿ, ಆ ದಾಖಲೆಗಳನ್ನ ತೊಗೊಂಬನ್ನಿ. ನೀವು ಉಳಿತಾಯ ದುಡ್ಡು ಏನು ತೊಗೊಂಡಿಲ್ವಾ ನಿಮಗೆ?
ಹಾಂ, ಬನ್ನಿ, ನೀವು ಏನಾದರೂ ಡಾಕ್ಯುಮೆಂಟ್ ತಗೊಬನ್ನಿ. ಒಂದು ನಿಮಗೆ ಒಂದು 5 ಲಕ್ಷ ಕೊಡ್ತೀನಿ ನಮ್ಮ ಸಂಘದಿಂದ.
ಖಂಡಿತ ನೀವು ತೊಗೊಂಡು ಬನ್ನಿ. ಒಳ್ಳೇದಾಗಿದ್ದರೆ ಒಳ್ಳೇದು ಅಂತ ಮಾತಾಡುವ, ಅದು ಖಂಡಿತ ತೊಗೊಬನ್ನಿ.
ಅಲ್ಲ
ನಾನು ಹ್ಞೂ ಹ್ಞೂ
ಅಲ್ಲ ಸರ್, ನಿಮಗೆ ಏನಾದ್ರು ಬೇಕಾದರೆ ನಾಳೆ ಏನಾದ್ರು ಡಾಕ್ಯುಮೆಂಟ್ ಇದ್ದರೆ ತಗೋ, ನನ್ನ ಸಂಘದಿಂದ ತೆಗೆದು ಕೊಡ್ತೀನಿ.
ಆ ದರಿದ್ರ ನನಗೆ ಬಂದಿಲ್ಲ, ಅಂಥ ದರಿದ್ರ ನನಗೆ ಬಂದಿಲ್ಲ, ಅಂಥ ದರಿದ್ರ ನನಗೆ ಬಂದಿಲ್ಲ, ಅಂಥವ್ರ ಹತ್ರ ತಗೊಳ್ಳೋ ದರಿದ್ರ ಬಂದಿಲ್ಲ ನನಗೆ.
ನೀವು ವಾರಕ್ಕೆ ವಾರಕ್ಕೆ ಕಟ್ಕೊಂಡು ಹೋಗಿ ಸಾಕು, ತಿಂಗಳಿಗೆ ಒಂದು ಕಟ್ಕೊಂಡು ಹೋಗಿ. ಹ್ಞೂ ಹ್ಞೂ ಆಗ ನನಗೆ ಕೊಡಿ ನೀವು, ಆಗ ನನಗೆ ಕೊಡಿ ನೀವು.
ಆದರೆ ಅಂಥವ್ರು ಪಬ್ಲಿಕ್ಗೆ ಮೋಸ ಮಾಡಿದ್ರೆ 1 ಲಕ್ಷ ಉಳಿಸೋದು ನಂದೇ, ನಾನೇ ಜವಾಬ್ದಾರಿ ಅದಕ್ಕೆ. ಮೋಸ ಹೋಗ್ಬಿಡಿ ಅನ್ನೋದಕ್ಕೆ ಮಾಡಿ ಮಾಡಿ.
ನಾನು ಸಂಘ ಕ್ಲೋಸ್ ಮಾಡ್ತೀವಿ, ನಾವು ಸಂಘ ಕ್ಲೋಸ್ ಮಾಡ್ತೀವಿ. ಹಾಂ, ಸೊ ನಿಮಗೆ ಆ ದುಡ್ಡನ್ನು ನೀವು ಕೊಡಿ ನನಗೆ, ನಾನು ನಿಮಗೆ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋಗ್ತೀನಿ.
ಹ್ಞೂ ನಾನು ನನ್ನ ಕಡೆಯಿಂದ 1 ಲಕ್ಷ 2 ಲಕ್ಷ ಪ್ರಾಫಿಟ್ ಹೆಂಗೆ ಸಿಗುತ್ತೆ ಅಂತ ಹೇಳ್ತೀನಿ ಕೇಳಿ.
ಹ್ಞೂ ಹೇಗೆ ನಿಮಗೇನೋ ವಾರ ಕಟ್ಟಬೇಕಾ?
ನೀವೇನಾದ್ರೂ ಮೋಸ ಇಂತಿಂಥ ವಿಷಯದಲ್ಲಿ ಮೋಸ ಹೋಗ್ತೀರಾ ಅಂತಂದ್ರೆ ಸಾಕು, ನೀವು ಅವೇರ್ನೆಸ್ ಆದ್ರೆ ಸಾಕು, ಪ್ರಶ್ನೆ ಮಾಡಿದ್ರೆ ಸಾಕು, ನಿಮ್ಮ ದುಡ್ಡು ನಿಮ್ಗೆ ಉಳಿಯುತ್ತೆ.
ಅಲ್ಲ, ನಮಗೀಗ ನೋಡಿ ಇಲ್ಲಿ ನಮಗೆ ಒಂದು ಆಸ್ತಿ ಇಲ್ಲ, ಅಂತಸ್ತಿಲ್ಲ ಇರೋ.
ರೀ, ನಾನು ಬಡ್ಡಿ ವ್ಯವಹಾರ ಮಾಡಕ್ ಬಂದಿಲ್ಲ, ಬಡ್ಡಿ ವ್ಯವಹಾರದಲ್ಲಿ ಅನ್ಯಾಯ ಮಾಡೋರ್ಗೆ ಅವೇರ್ನೆಸ್ ಮಾಡಕ್ ಬಂದಿದ್ದೀನಿ.
ನೋಡಿ ಇಲ್ಲಿ, ನೋಡಿ ನೋಡಿ ನೋಡಿ, ನನಗಿರೋದು 10 ಸೆಂಟ್ ಜಾಗ.
ನೀವು ಯಾರ ಹತ್ರ ಮಾತಾಡ್ತಿದ್ರೆ ಹೇಳಿ.
ಏನು ಬಟ್ ಏನು ಅಲ್ಲ, ನನಗೆ ಇಲ್ಲಿ ಇರೋದು 10 ಸೆಂಟ್ ಸ್ಥಳ, ಒಂದು ಮನೆ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ, ಇದರಲ್ಲಿ ನಾನಿದ್ದೀನಿ, ನಾನು ಇದರಲ್ಲಿ ಬದುಕು ಕೊಟ್ಟಿದ್ದೀನಿ ಈ ಸಂಘದಿಂದ.
ಹ್ಞೂ ಯಾವ ಸಂಘ ಅದು?
ಏನೇ ಧರ್ಮಸ್ಥಳ ಸಂಘ.
ಸಂಘದ ಹೆಸರೇನು ನೀವಿರೋದಕ್ಕೆ?
ಆಯ್ತಾ?
ನೀವಿರೋದಕ್ಕೆ ಸಂಘದ ಹೆಸರೇನು? ಧರ್ಮಸ್ಥಳ ಸಂಘದಲ್ಲಿ?
ಏನು ಹೇಳಿ?
ಧರ್ಮಸ್ಥಳ ಸಂಘದಲ್ಲಿ ನಿಮ್ಮ ಸಂಘ ಯಾವುದು? ಹೆಸರೇನು?
ಚಾಮುಂಡೇಶ್ವರಿ ಸಂಘ.
ಚಾಮುಂಡೇಶ್ವರಿ ಸಂಘ.
ಹೌದು.
ಸ್ಟಾರ್ಟಿಂಗು 20 ವರ್ಷದಿಂದ ನೀವು ಲೋನ್ ತಗೋತಾ ಬರ್ತಾ ಇದ್ದೀರಿ, ಉಳಿತಾಯ ಕಟ್ತಾ ಇದ್ದೀರಿ.
ಹ್ಞೂ ಹೌದು, ಹೌದು, ಉಳಿತಾಯ ಕಟ್ತಾ ಇದ್ದೀವಿ.
ಆ ಬೇಸ್ ಮೇಲೆ 10,000, 20,000, 50,000 ಕೊಟ್ಟಿದ್ದಾರೆ.
ನಮಗೆ ನೋಡಿ, ನನಗೆ 3 ಸರಿ ಇನ್ಸೂರೆನ್ಸ್ ಸಿಕ್ಕಿದೆ.
ಹ್ಞೂ ಹ್ಞೂ ಎಲ್ಲಿಂದ?
ಎಷ್ಟು ಹೇಳಿ?
ಕಂಪನಿಯಿಂದ?
ಒಂದು ಸರಿ 30,000 ಸಿಕ್ಕಿದೆ, ಇನ್ನೊಂದು ಸರಿ 60,000 ಸಿಕ್ಕಿದೆ.
ಫೈನ್. ಹ್ಞೂ ಹ್ಞೂ ಆಯಿತು.
ಹಾಂ, ನನ್ನ ಹೆಂಡತಿಗೂ ಸಿಕ್ಕಿದೆ ಇನ್ನೊಂದು ಸರಿ.
ಹ್ಞೂ ತುಂಬ ಖುಷಿ ಅಲ್ವಾ?
ಫೈಲ್ಸ್ ಇಲ್ಲಿ ಈ ವಿಷಯ ಕೇಳಿ, ಫೈಲ್ಸ್ ಆಪ್ರೇಷನ್ ಆಗಿದ್ದಕ್ಕೆ 25,000 ರೂಪಾಯಿ ಸಿಕ್ಕಿದೆ.
ಹ್ಞೂ ಹ್ಞೂ ಆಯಿತು.
ಹ್ಞೂ ಆಯಿತಾ?
ಅದು ಸಂಘದಿಂದ ಕೊಟ್ಟದ, ಇನ್ಶೂರೆನ್ಸ್ ಕಂಪನಿಯವರಿಂದ ಕೊಟ್ಟಿರೋದಾ?
ಕಂಪನಿ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ, ಇದೇ ಸಂಘದಿಂದ.
ನೀವು ಇನ್ಶೂರೆನ್ಸ್ ನೀವು ಕಟ್ಟೋದು ತಾನೆ?
ಅದು ನೋಡಿ ಇಲ್ಲಿ ಇದೇ ಕುರುಂಜಿ ವೆಂಕಟರಮಣ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರೋದು.
ಹಾಂ,
ಧರ್ಮಸ್ಥಳದ ಸೀದಾ ಅಲ್ಲಿಗೆ ಹೋಗಿ ನಾನು 1 ರೂಪಾಯಿ ಕಟ್ಟಿಲ್ಲ.
ಫೈನ್, ಆಯಿತು, ಒಳ್ಳೆಯದು.
ಏನನ್ನಿ? ಹಾಂ, ಇನ್ನೊಂದು ಸರಿ ಬೋನು ಇದಾಗಿತ್ತು.
ಹಾಗಾದ್ರೆ ಒಳ್ಳೆಯದು. ಹಾಂ, ನಿಮಗೆ
ನಮ್ಮ ಇಲ್ಲಿ ಒಂದು ಸ್ವಲ್ಪ ಸುತ್ತ ನೀವು ಒಂದು ದಿವಸ ಬನ್ನಿ ಇಲ್ಲಿ ಮಡಿಕೇರಿ ತಾಲೂಕು ಮರಗೋಡಿಗೆ, ಒಂದು 10 ಜನರ ನಿಮ್ಮ ಮುಂದೆ ಕೂರಿಸ್ತೀನಿ. ಎಲ್ಲ ಬೋನ್ ಕಟ್ಟಾಗಿರೋದು, ಇದು ಕಟ್ಟಾಗಿರೋದು, ಎಷ್ಟೆಷ್ಟು ತಗೊಂಡಿದ್ದಾರೆ.
ಹ್ಞೂ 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 ಹೌದು ಹೌದು, ಖಂಡಿತ.
ನೀವು ಸ್ವಲ್ಪ ಅದನ್ನು ಪರೀಕ್ಷೆ ಮಾಡಿ ಸ್ವಲ್ಪ ಬನ್ನಿ.
ಅದನ್ನೇ ನೀವೇ ಬೇಕಾದ್ರೆ ಮಾತಾಡ್ಬಿಟ್ಟು
ಅಲ್ಲಲ್ಲ, ನೀವು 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 ಈಗ ನೀವು ಹೇಳ್ತಿಲ್ಲ ನಾನು ಬನ್ನಿ, ನಾನು ಇದು ಮಾಡ್ತೀನಿ, ಅದು ನಿಮ್ಮ ಹೆಸರು ತಗೊಳ್ಳೋಕ್ಕೋಸ್ಕರ ಮಾಡ್ತೀರಾ. ನೀವು ಇದನ್ನ ಬನ್ನಿ, ಬಂದು ಕೇಳಿ, ನಿಮಗೆ ಏನಾದ್ರು ಅನ್ಯಾಯ ಆಗಿದೆಯಾ?
ಹೆಸರು ತಗೊಳ್ಳೋದಕ್ಕೆ. ಹಾಂ ರೀ, ನನ್ನ ಹೆಸರು ಆಲ್ರೆಡಿ ಇದೆ.
ನಿಮ್ಮ ಎದುರು ನನ್ನ ಮರಗೋಡಿನಲ್ಲಿ ಒಂದು 50 ಸಂಘ ಉಂಟು.
ಹ್ಞೂ ಹ್ಞೂ ಓಕೆ, 50 ಸಂಘ.
ಎಷ್ಟನ್ನಿ? 50 ಸಂಘದಲ್ಲಿ 50 ಜನರು ಇನ್ಸೂರೆನ್ಸ್ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಅಲ್ಲ, ಜಾಸ್ತಿ ತಗೊಂಡಿರ್ಬೋದು, ಒಂದು 150 ಅವ್ರ ಮಕ್ಕಳು ಅವರು ಇವರು ಅಂತೇಳಿ.
ಪರವಾಗಿಲ್ಲ, ಬಟ್ ಹೆಂಗೆ ನಂಬೋದು ಅದನ್ನು ನಾನು?
ಏನನ್ನಿ?
ಹೆಂಗೆ ನಂಬಲಿ?
ನೀವು ಬನ್ನಿ, ಭೇಟಿ ಕೊಡಿ.
ನೀವು ಕಳಿಸಿ, ನನಗೆ ಅಡ್ರೆಸ್ ಕೊಡ್ತೀನಿ, ಕಳಿಸಿ. ಇಲ್ಲಾಂದ್ರೆ ಬನ್ನಿ ನೀವು ತಗೊಂಡು. ನಾನು ಅವೇರ್ನೆಸ್ ಮಾಡ್ತಾ ಇದ್ದೀನಿ.
ನಿಮಗೆ ಇಲ್ಲಿ ಬರೋದಕ್ಕೆ ನಾನು ದುಡ್ಡು ಕೊಡ್ತೀನಿ, ನಿಮಗೆ ಅಲ್ಲಿಂದ ಬರೋದಕ್ಕೆ ನಾನು ದುಡ್ಡು ಕೊಡ್ತೀನಿ, ನಿಮಗೆ ವರಿಸಬೇಡ. ನೀವು ಭೇಟಿ ಮಾಡಿ.
ಎಲ್ಲ ಟ್ರೈನಿಂಗ್ ತಗೊಂಡಿದ್ದೀರ ಅನ್ಸುತ್ತೆ. ವೆರಿ ಗುಡ್, ಮಾತಾಡಿ.
ಅಲ್ಲ, ನೀವು ಭೇಟಿ ಮಾಡಿ, ನೀವು ಭೇಟಿ ಮಾಡಿ ನೋಡಿ.
ಹ್ಞೂ ಹ್ಞೂ ನೋಡಿ ಇವರೇ, ನೀವು
ನಾನು ಇದೇ ಈ ಸಂಘದಿಂದ ಕೋಳಿಗೆ ತಗೊಂಡಿದ್ದೀನಿ,
ಮೋಸ ಹೋದವರು ನನ್ನ ಹತ್ರ ಬಂದು ಮಾತಾಡಿದ್ದಾರೆ, ನಿಮ್ಗೆ ಒಳ್ಳೇದಾಗಿದೆಯಾ ಬಂದು ಮಾತಾಡಿ.
ಕೋಳಿಗೆ ತಗೊಂಡಿದ್ದೀನಿ, ಹಂದಿಗೆ ತಗೊಂಡು. ವಿಷಯ ಕೇಳಿ, ಇದೇ ಸರ್ಕಾರದಿಂದ ನನಗೆ ಈ ಸರಿ ಏನಾಯ್ತು ಹೇಳಿದ್ರೆ, ಒಂದು ಕೋಳಿ ಗೂಡಿಗೆ ನನಗೆ 2 ಲಕ್ಷ ರೂಪಾಯಿ ಕೊಡ್ತೀನಿ ಅಂತೇಳಿ, ನೀವು ಕಟ್ಟಿ ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ ಹ್ಞೂ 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 ಹ್ಞೂ
ಆಯಿತಾ? ಸರ್ಕಾರದಿಂದ ಅದೇನೋ ಇದರ ಇದು ಬರ್ತದೆ ನೋಡಿ, ಅದು ಪಂಚಾಯತಿಂದ.
ಹಾಂ ಹ್ಞೂ ಹ್ಞೂ
ನನಗೆ ಬಂದಿರೋದು ಎಷ್ಟು ಗೊತ್ತುಂಟಾ? 5,000. ಈಗ ಕೇಳಕ್ಕೆ ಹೋದ್ರೆ, ಈಗ ಮಾಡಿ 1.5 ವರ್ಷ ಆಯಿತು, ಕೇಳಕ್ಕೆ ಹೋದ್ರೆ ಬಡ್ಜೆಟ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂಥರ ಬನ್ನಿ, ತೋರಿಸ್ಕೊಡ್ತೀನಿ ನನ್ನ ಒಂದು ಕಟ್ಟಿದ್ದು ನಿನಗೆ.
ಹ್ಞೂ ಹ್ಞೂ ಹ್ಞೂ
ಬನ್ನಿ, ನನಗೆ ಸರ್ಕಾರದ ಎಷ್ಟು ಸಿಕ್ಕಿಂಟು, ಸಂಘದ ಎಷ್ಟು ಸಿಕ್ಕಿಂಟು ತೋರಿಸ್ಕೊಡ್ತೀನಿ.
ಏನು ಓಕೆ, ಈಗ ಆಯಿತು. ನೀವು ಕಾಲ್ ಮಾಡಿದ್ದು ಖುಷಿ, ಆದರೆ ಯಾಕೆ ಮಾಡಿದ್ರಿ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಸ್ವಲ್ಪ ತಿಳಿದು ಮಾತಾಡಿ.
ಹ್ಞೂ ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ.
ನೀವು ಬನ್ನಿ. ನೀವು ತಿಳಿದಿಲ್ಲ, ಇದರಿಂದ ಬಡವರು ಎಷ್ಟು ಜನ ಉದ್ಧಾರ ಆಗಿದ್ದಾರೆ ನಿಮಗೆ ಗೊತ್ತಿಲ್ಲ
ನೀವು <laughs> ನಾನು 10 ತಿಂಗಳಿಂದ ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ. ನಿಮಗೆ ಒಳ್ಳೇದಾಗಿದೆ ಅನ್ನೋದಾದರೆ ಯಜಮಾನ್ರೆ, ನಿಮಗೆ ಒಳ್ಳೇದಾಗಿದೆಯಾ?
ಸರ್. ಅಲ್ಲಲ್ಲ, ಏನು ನಮಗೆ ಮಾತ್ರ ಅಲ್ಲ, ನನ್ನ ಊರಿಗೆ ಬನ್ನಿ, ಎಷ್ಟು ಸಂಘ ಇದೆ ನಿಮ್ಗೆಲ್ಲವರ ಭೇಟಿ ಮಾಡಿಸ್ತೀನಿ.
ಕಳಿಸಿ ಆಯಿತು. ನಾನು ಬರಲೇಬೇಕು ಅಂತ ನಿಮ್ಗೆ ಅಷ್ಟೊಂದು ಇದ್ದಿದ್ರೆ ನೀವು ಕಳಿಸ್ತಾ ಇದ್ರೆ ತಗೊಳ್ರಯ್ಯ, ನೀನು ಇರೋ ಕಡೆನೇ ಕಳಿಸ್ತೀನಿ ಅಂತ.
ಬನ್ನಿ, ಬನ್ನಿ.
ಬಾ, ನನ್ನ ಇರೋ ಜಾಗಕ್ಕೆ ಬಾ, ನನ್ನ ಇರೋ ಜಾಗಕ್ಕೆ ಬನ್ನಿರಿ.
ನಿಮಗೆ ನಾನು ದುಡ್ಡು ಕೊಡ್ತೀನಿ, ನಿಮಗೆ ನಾನು ಈ ಸಂಘದವರು ಭೇಟಿ ಮಾಡ್ತೀನಿ. ಎಷ್ಟು ಜನರು ಇನ್ಸೂರೆನ್ಸ್ ಅಂತ ಕೊಟ್ಟಿದ್ದಾರೆ, ಎಷ್ಟು ಜನರು ಕಾಲು ಕಟ್ಟಾಗಿರೋರು, ಇದು ಕಟ್ಟಾಗಿರೋರು, ಪೈಲ್ಸ್ ಆದವರು, ಆಪರೇಷನ್ ಆದವರು, ಇದ್ದವರು, ಇವರೆಲ್ಲ ಎಷ್ಟು ಜನರು ತಕೊಂಡಿದ್ದಾರೆ ಅಂತ ನೀನು ಬಂದು ನೋಡು ಫಸ್ಟು, ಆಯಿತಾ?
ನಿಮಗೆ ನಾನು ಕೊಡ್ತೀನಿ. ಎಷ್ಟು ಜನ ವೀರೇಂದ್ರ ಹೆಗಡೆ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ತೊಂದರೆ ಆಗಿದ್ದಾರೆ, ಎಷ್ಟು ಜನಕ್ಕೆ ಧಮಕಿ ಹಾಕಿದಿರಿ, ಎಷ್ಟು ಜನ ತೊಂದರೆ ಕೊಟ್ಟಿದ್ದೀರಿ, ಎಷ್ಟು ಜನಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಆ ಲೆಕ್ಕ ನಾನು ಕೊಡ್ತೀನಿ ಬಾ.
ಯಾರ್ಯಾರಿಗೆ ಕಾಲಿಗೆ ಏನಾಗುಂಟು, ಏಟಾಗಿದ್ದು, ಅದಾಗಿದ್ದು, ಇದಾಗಿದ್ದು, ಸುಮ್ಮನೆ ಕೂತ್ಕೊಂಡು ಏನೇನೋ ಮಾತಾಡೋದಲ್ಲ.
ಸುಮ್ಮನೆ ಯಾರು ಹೇಳ್ಕೊಟ್ರು ಅಂತ ನನ್ನ ಹತ್ರ ಮಾತಾಡಬೇಡಿ.
ನಾವು ತಗೊಂಡದ್ದು ಸುಮ್ಮನೆ ಇರ್ರಿ ಸುಮ್ಮನೆ.
ಅವೆಲ್ಲ ಬೆದ್ರಲ್ಲ ನಾವು, ಅವೆಲ್ಲ ಬೆದ್ರಲ್ಲ ರೀ. ಎದುರ್ಸಕ್ಕೆ ಹೋಗ್ಬೇಡಿ ಪ್ಲೀಸ್, ಬೇಡ, ಬೈಬೇಡಿ.
ಇವ ಒಬ್ಬ ಇದರಲ್ಲಿ ಫೋನಲ್ಲಿ ಕೊಟ್ಟೋಗಿ ಸುಮ್ಮನೆ ಇರ್ರಿ.
ನಾನು ಹೆದ್ರಲ್ಲ, ನಾನು ಹೆದರ್ಸ್ಬೇಡಿ, ಹೆದರ್ಸ್ಬೇಡಿ, ನಾನು ಹೆದ್ರಲ್ಲ.
ಯಾಕ್ರಿ ಹೆಸರುಗೋಸ್ಕರ ಮಾಡ್ತೀರಾ?
ಏಯ್, ನನ್ನ ಹೆಸರು ಇದೆ, ನನ್ನ ಹೆಸರು ಆಲ್ರೆಡಿ ಇದೆ.
ಹೆಸರುಗೋಸ್ಕರ ಮಾಡ್ತೀರಾ?
ನಿಮಗೆ ಅಷ್ಟು ಯಾರು ಬರೋರೆಲ್ಲ ಧರ್ಮಸ್ಥಳ ಸಂಘದಲ್ಲಿ ನಿಮ್ಮ ವೀರೇಂದ್ರ ಹೆಗ್ಗಡೆ ಮೋಸ ಮಾಡಿರೋರೇ ಬರಿರೋ ನನ್ನ ಹತ್ರ.
ಅಲ್ಲ, ನಿಮ್ಮ ಹತ್ರ ಬರೋರು ಯಾರು? ಯಾರು ಬರೋರು ನಿಮ್ಮ ಹತ್ರ?
ಹೇಳ, ನಿಮ್ಮ ವೀರೇಂದ್ರ ಹೆಗ್ಗಡೆ ಅವ್ರ ಸಂಘದಲ್ಲಿ ಮೋಸ ಏನಾಗಿರ್ತಾರೆ ಅವರೇ ಬಂದಿರೋ ನನ್ನ ಹತ್ರ.
ಏನು
ಕೇಳಿಸ್ತಾ ಇಲ್ವಾ?
ಏನಾದ್ರು
ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇಲ್ವೇನ್ರಿ? ಏನು ಕುಡ್ದ್ಬಿಟ್ಟಿದ್ದೀರಾ?
ಬ್ಯಾಲ್. ಹಾಂ ಹೇಳಿ.
ಇಲ್ಲಿ ಕೇಳ್ರಿ, ಧರ್ಮಸ್ಥಳ ಸಂಘದಲ್ಲಿ ಯಾರು ಮೋಸ ಹೋಗಿದ್ದಾರೆ ಅವರು ವಿಡಿಯೋ ಸಮೇತ ನನಗೆ ಕಳಿಸಿದ್ದಾರೆ.
ಹಾಂ,
ಅದನ್ನೇ ಪ್ಲಸ್ ಏನು ವಿಡಿಯೋ ನೀವು ನೋಡಿಲ್ವಾ?
ಏನು ವಿಡಿಯೋ? ಆ ವಿಡಿಯೋ ಸ್ವಲ್ಪ ಬಿಡು ನೋಡು ನೀನು.
ಕಳಿಸ್ತೀನಿ, ಬಿಟ್ಟಿದ್ರಲ್ಲ ಆಲ್ರೆಡಿ, ಈ ನಂಬರ್ ಕಳಿಸ್ತೀನಿ ನೋಡ್ರಿ ಇವಾಗ.
ಹಾಂ, ಕಳಿಸು.
ಈಗ ಮರ್ಯಾದೆ ಕೊಟ್ಟರೆ ಮರ್ಯಾದೆ ನಾನು ಕೊಡ್ತೀನಿ.
ಎಲ್ಲ ಸುಳ್ಳು. ನೀವು ಕೊಡ ನನಗೆ ಒಂದು 5 ಲಕ್ಷ ಕೊಡು, ನಾನು ಸಂಘನ ಬಿಡ್ತೀನಿ ನಾನು.
ಅವು ಹೋಗು, ಬಡ್ಡಿ ವ್ಯವಹಾರಕ್ಕೆ ಮಾಡಕ್ಕೆ ನಿಂತಿದ್ದೀನ ನಾನು ರೀ?
ಮತ್ತೆಂತ ನಿಂತಿದ್ರದು?
ನಾನು ಕೊಟ್ಟ ಅವೇರ್ನೆಸ್ಗೆ.
ನಾನು ನೀವು ಹೇಳಿದಿರಲ್ಲ ಧರ್ಮಸ್ಥಳ ಸಂಘದಲ್ಲಿ ಹಾಗಾದ್ರೆ ಹೀಗಾದ್ರೆ ನಾನು ನಿಲ್ತೀನಿ, ಕೇಸು ಮಾಡ್ತೀನಿ, ಹಾಗೆ ಮಾಡ್ತೀನಿ ಅಂತ ಹೇಳ್ತೀರಲ್ಲ.
ಹೌದು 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 ಹೌದು, ಧರ್ಮಸ್ಥಳ ಸಂಘದಲ್ಲಿ ಮೋಸ ಆಗಿದ್ರೆ ಬನ್ರಿ, ನಾನು ಫ್ರೀ ಮಾಡ್ಕೊಡ್ತೀನಿ.
ಹಾಂ, ಅದೇ ನೀವು ಉದ್ಧಾರ ಮಾಡೋಕ್ಕಿರೋರು ಅಲ್ಲ.
ನೀವೆಲ್ಲ ಉದ್ಧಾರ ಮಾಡ್ತಿರೋದು, ಇಲ್ಲಿ ಕೇಳಿ.
ನೀವು ಉದ್ಧಾರ ಮಾಡಕ್ಕೆ ನಾನು ಹೇಳ್ದಲ್ಲ, ಸರ್ಕಾರದಿಂದ ನನಗೆ 2 ಲಕ್ಷ ರೂಪಾಯಿ ಬಾ ಕೋಳಿಗೂಡ ನಿನಗೆ ಫೋಟೋ ತೆಗಿಸಲ್ಲ, ಕಳಿಸಲ್ಲ.
ಆಫ್ಟರ್ ಆಲ್ ಕಳಿಸು, ಏನಿದೆ ಅದನ್ನ ಕಳಿಸ್ರಿ, ಕಳಿಸ್ರಿ
ನನಗೆ ಎಷ್ಟು ಬಂದ ಅದರದ್ದೇ 2 ಲಕ್ಷದ
ರೀ. ನಾನು ಯಾವುದು ಮೂಲೆಯಲ್ಲಿ ಕೂತ್ಕೊಂಡು ಮಾತಾಡ್ತಿಲ್ಲ.
10,000, 10,000, 10,000, 10,000 ಬಂದಿದ್ದು. ನೀನು ಅಂಥದ್ರನ್ನ ನೋಡು ಫಸ್ಟ್ ಹೋಗಿ.
ಏನಕ್ಕೆ? ಯಾವುದನ್ನ ಕಳಿಸು, ಧೈರ್ಯ ಇದ್ರೆ.
ಸರ್ಕಾರದಿಂದ ಬಂದು ಯಾರಿಗೆಲ್ಲ ಏನೇನು ಸಿಕ್ಕಿಂಟು ಏನು ಅಂತ ಅನ್ನೋ ಅದೇ ಅದು ಪಂಚಾಯತಿ ಇದ್ರದ್ದು ಥ್ರೂ ಅಲ್ಲ, ಪಂಚಾಯತಿ ಅಲ್ಲ
ನಿಮಗೆ ಬಂದಿದ್ಯಾ ಅಲ್ವಾ? ನಿಮಗೆ ಬಂದಿದ್ಯಾ? ಬನ್ನಿರಿ. ನಾನು ನಿಮಗೆ ಬಂದಿದ್ರೆ ಬನ್ನಿ, ನಾನು ಪ್ರಚಾರ ಮಾಡ್ತೀನಿ, ಬನ್ನಿರಿ. ನಿಮಗೆ ಬಂದಿದೆ ತಾನೇ?
ಅದೇ ಅದರ ಬಂದು ಇಲ್ಲಿ ಬಾ, ಫೋಟೋ ತೆಗೆದುಕೊಂಡು ಹೋಗಿ ಪ್ರಚಾರ ಮಾಡುವ.
ಬನ್ನಿರಿ, ಬಾ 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 ಬಾ, ಮಾಡ್ತೀನಿ ಬಾ.
ನೀನು ಸುಮ್ಮನೆ ಅಲ್ಲಿ ಕೂತ್ಕೊಂಡು ಏನೇನೋ ಏನೇನೋ ಏನೇನೋ.
ಏ ರೀ, ಆಯಿತು, ಇಷ್ಟೆಲ್ಲ
ಏಯ್, ನಾ 20 ವರ್ಷದಿಂದ ನಾವು ಧರ್ಮಸ್ಥಳ ಸಂಘದಿಂದ ಬದುಕಿರೋದು ಮರ.
ನಿಮಗೆ ಒಳ್ಳೇದಾಗಿದೆ ಬಿಡ್ರಿ, ಆಯಿತು. ಬೇರೆಯವ್ರು ಕೆಟ್ಟದಾಗಿದ್ರೆ
ನನಗೆ ಮಾತ್ರ ಅಲ್ಲ, ಸಾವಿರಾರು ಲಕ್ಷಾಂತರ ಜನರಿಗೆ ಒಳ್ಳೇದಾಗಿದೆ,
ಆಯಿತು, ಬಂದು ಮಾತಾಡಕ್ಕೆ ಹೇಳ್ರಿ, ನನ್ಗೆ ಒಳ್ಳೇದಾಗಿದೆ ಅಂತ.
ಲಕ್ಷಾಂತರ ಜನರಿಗೆ ಒಳ್ಳೇದಾಗಿದೆ.
ನೀವೇನಲ್ಲಿ ನಿಂತ್ಕೊಳ್ಳೋದು? ಮೈಸೂರಲ್ಲಿ ಇದ್ದಾರೆ ಯಾರಾದರೂ ಕಳಿಸಿ ನನಗೆ.
ನಿನಗೆ ಬೇಕು ಅಂತಿಲ್ಲ, ಅಲ್ಲ, ನಿಮಗೆ ಬೇಕು ಅಂತಿಲ್ಲಲ್ಲ ಸಂಘದ ಇದು.
ಏನು ನನ್ನ ಕೆಲಸ ಧರ್ಮಸ್ಥಳದಲ್ಲ ಅಲ್ಲ, ಬೇರೆ ಯಾವುದೇ ಫೈನಾನ್ಸ್ ಕಂಪ್ನಿಲಿ ಮೋಸ ಹೋದರೆ ಅವೇರ್ನೆಸ್ ಮಾಡೋದು ನನ್ನ ಕೆಲಸ.
ಅಲ್ಲ ರೀ, ನಿಮಗೆ ಹಣ ನಿಮಗೆ ನಿಮ್ಮ ಇದಕ್ಕೆ ಹಣ ಬೇಕು ಅಂತಿಲ್ಲಲ್ಲ, ಫೈನಾನ್ಸ್ ಆಗಲಿ ಸಂಘದಿಂದ ನಿಮಗೆ ಬೇಕಾಗಿಲ್ಲಲ್ಲ, ಅದಕ್ಕೆ ನೀವು ಈ ಥರ ಮಾತಾಡೋದು.
ನನಗೆ ಬೇಡ, ಅದೇ ನನಗೆ ಬೇಡ, ಆದರೆ ಹಣ ಕೊಡ್ತೀವಿ.
ಏನನ್ನಿ, ತಲೆ ಹೊಡೆದ ದುಡ್ಡು ಇರ್ತದಲ್ಲ, ತಲೆ ಹೊಡೆದಿರೋದು,
ನಿಮ್ಮ ವೀರೇಂದ್ರ ಹೆಗ್ಗಡೆಗೆ ಹೇಳ್ಕೊಳ್ಳಿ ಅದನ್ನ, ನಿಮ್ಮ ವೀರೇಂದ್ರ ಹೆಗ್ಗಡೆಗೆ ಹೇಳ್ಕೊಳ್ರಿ.
ತಲೆ ಹೊಡೆದ ದುಡ್ಡು ಇರ್ತದಲ್ಲ, ಅದಕ್ಕೆ ಹಿಂಗೆ ಮಾತಾಡೋದು. ಏ ಅವನಿಗೆ ಹೇಳಕ್ಕೆ ನಾನ್ಯಾರು ಅವನಿಗೆ?
ಮತ್ತೆ ನನ್ನ ಹತ್ರ ಮಾತಾಡೋಕ್ಕೂ ಸ್ವಲ್ಪ ಮರ್ಯಾದೆ ಇರಲಿ.
ಅವನ ಮಗನ ನಾನು?
ನಾನು ಇದುವರೆಗೆ ಪಬ್ಲಿಕ್ ಸರ್ವಿಸ್ ಮಾಡ್ತಿರೋದು, ನಿಮ್ಮ ಥರ ಎಲ್ಲ ಕೂತ್ಕೊಂಡಲ್ಲ.
ಸುಮ್ಮನೆ ಏನು ಪಬ್ಲಿಕ್ ಮಾಡೋದು ಪಬ್ಲಿಕ್?
ನಾನು ಯಾರು ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ
ಅಯ್ಯೋ, ನಾನು ಯಾರಂತ ನಿನಗೆ ಗೊತ್ತಿಲ್ಲ.
ರೀ? ನಾವು ಮಾಧ್ಯಮದವರು ಅಂತ ಹೇಳ್ತಾ ಇದ್ದೀನಿ ರೀ.
ನೀನು ಯಾರಾದರೂ ನಾನು ನೀನು ಅಯ್ಯೋ ಮಾತು ನೀನು
ನೀನು ಯಾವ ರೌಡಿ ಅದು ನನಗೇನಂತೆ? ನಾನು ಕೇಳಿದ್ದು ಇಷ್ಟೇ ರೀ, ನಿಮಗೆ ಪ್ರಾಬ್ಲಮ್ ಆಗಿದೆಯಾ ರೀ? ಏಯ್ ಏಯ್ ಏಯ್, ಸಮಾಧಾನ ಸಮಾಧಾನ, ವೇಟ್.
ಗ್ಲಾಸ್.
ನಾನು ಎದುರಲ್ಲ, ಎದುರಿಸೋ ಟ್ರೈಯೇ ಮಾಡಬೇಡ.
ಯಾರು ಯಾರಿಗೆ ಹೆದ್ರಲ್ಲ ರೀ, ಯಾರು ಯಾರಿಗೆ ಹೆದರ್ತಾರೆ ಬನ್ನಿ.
ನೋ ನೋ, ಮತ್ತೆ ವಾಯ್ಸು ಸ್ವಲ್ಪ ಡೌನೆಲ್ಲ ಮಾತಾಡಿ. ನಾನು ಏನು ಹೇಳ್ತಾ ಇದ್ದೀನಿ, ಧರ್ಮಸ್ಥಳ ಸಂಘದಲ್ಲಿ ಮೋಸ ಆಗಿರೋರೆಲ್ಲ ಬೇರೆ ಯಾವುದೇ ಕಂಪ್ನಿಲಿ, ಯಾವುದೇ ಫೈನಾನ್ಸ್ ಕಂಪ್ನಿಲಿ ಮೋಸ ಆಗಿದ್ರೆ ಬನ್ನಿ ಅಂತಲೇ ಹೇಳಿದ್ದೀನಿ.
ಯಾವನಿಗೆ ಹೆದರ್ತಾರೆ? ಸುಮ್ಮನೆ ಏನೇನೇನೇನೋ ಮಾತು. ಸರಿ ಸರಿ ಮಾಡು.
ಅದು ನನ್ನ ಜವಾಬ್ದಾರಿ. ಅವ್ರಿಗೆ ಅವೇರ್ನೆಸ್ ಕೊಡೋದು ನನ್ನ ಜವಾಬ್ದಾರಿ, ಅವ್ರು ಮೋಸ ಹೋಗ್ಬಿಡಿ ಅಂತ ಹೇಳೋದು ನನ್ನ ಜವಾಬ್ದಾರಿ, ಕಾನೂನು ಹೇಳ್ಕೊಡೋದು ನನ್ನ ಜವಾಬ್ದಾರಿ.
ಹ್ಞೂ ಮಾಡು ಮಾಡು. ಹ್ಞೂ ಮಾಡು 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 ಮಾಡು.
ಬನ್ರಿ, ಮಾಡಿ ಮಾಡಿ ಮಾಡಿ,
ಸಾಧ್ಯ ಇದ್ದರೆ ಸ್ವಲ್ಪ ಒಳ್ಳೆಯದನ್ನೇ ಮಾಡಿ. ಹ್ಞೂ ಒಳ್ಳೇದು ಮಾಡ್ರೆ ನಮಗೆ ಖುಷಿ ಆಯ್ತದೆ.
ಒಳ್ಳೇದೇ ಮಾಡ್ತಾ ಇದ್ದೀನಿ ರೀ. ನೀವೇನು ಎಲ್ಲರೂ ಮಾತಾಡ್ತೀರಪ್ಪ ಈಗ ರೀ ಯಜಮಾನ್ರೆ?
ಏನನ್ನಿ, ಅದು ನೀವು ಒಳ್ಳೇದು ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಉಳಿತದೆ.
ಈಗ ರೀ ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಞೂ
ಎಷ್ಟು ಜನ ಸಾವಿರಾರು ಜನಕ್ಕೆ ಏನು ಮೋಸ ಆಗಿದೆಯೋ ಅದನ್ನು ಅವೇರ್ನೆಸ್ ಕೊಡ್ತಾ ಇದ್ದೀನಿ, ಅದು ಒಳ್ಳೇದಾಗಿದೆ ರೀ, ನಿಮ್ಗೆ ಒಳ್ಳೇದಾಗಿ.
ಯಾರಿಗೆ ಮೋಸ ಆಗಿಲ್ಲ. ನಿಮಗೆ ಮೋಸ ಆಗುಂಟಾ?
ಹೌದು ಸರ್.
ನಿಮಗೆ ಮೋಸ ಆಗುಂಟಾ?
ಅರೆ ಜನಗಳ ಮೋಸ ಆದರೆ ನನಗೆ ಮೋಸ ಆದಂಗೇನೆ ರೀ.
ನಿಮಗೆ ಮೋಸ ಆಗಿದೆಯಾ? ಆಗ ಬನ್ನಿ ನೀವು, ಆಗ ಒಂದು ಸಂಘದಿಂದ ಸಾಲ ತಗೊಳ್ಳಿ, ಆಗ ಗೊತ್ತಾಯ್ತದೆ ನಿಮಗೆ ಇದರಲ್ಲಿ ಮೋಸ ಇಲ್ಲ ಅಂತ.
ಹೆಣ್ಣು ಮಕ್ಳು ಆಯಿತು, ಮೊನ್ನೆ ಒಂದು ಹೆಣ್ಮಕ್ಳು ಏನು ಅಯ್ಯೋ ರೀ, ಅಷ್ಟು ದರಿದ್ರತನ
ಒಂದು ಸಂಘ ಮಾಡಿ, ಸಂಘದಿಂದ ಬನ್ನಿ, ನಮ್ಮ ಸಂಘಕ್ಕೆ ಸೇರ್ಕೊಳ್ಳಿ. ನೀವು ನಮ್ಮ ಸಂಘಕ್ಕೆ ಸೇರ್ಕೊಳ್ಳಿ, ಧರ್ಮಸ್ಥಳ ಸಂಘಕ್ಕೆ ಸೇರ್ಕೊಂಡು ನೀವು ಒಂದು 2 ಲಕ್ಷ ತಗೊಳ್ಳಿ.
ಅಂತ ದರಿದ್ರ, ಆ ದರ್ದು, ಆ ದರಿದ್ರ, ಆ ಕಚಡತನ ನನಗೆ ಬಂದಿಲ್ಲ ನೋಡಿ.
ಹಾಂ, ಅದು ಬಂದಿರೋದಕ್ಕೆ ಈ ಥರ ಮಾತಾಡೋದು ನೀವು. ಯಾಕನ್ನಿ
ಪಾಪ ನೀವು ಇಷ್ಟೊಂದು ಇದ್ದಿದ್ರೆ ಬರ್ತಾ ಇದ್ರಿ, ನೀವು ಇದ್ದಿದ್ರೆ ನಿಮ್ಮ ವೀರೇಂದ್ರ ಹೆಗ್ಗಡೆಗೆ ಹೇಳ್ಕೊಳ್ಳಿ ಇದನ್ನ.
ಅದು ಬಂದಿಲ್ಲಲ್ಲ, ಯಾಕೆ ನಿಮ್ಮಲ್ಲಿ ತಲೆ ಹೊಡೆದ ದುಡ್ಡು ಉಂಟಲ್ಲ, ತಲೆ ಹೊಡೆದ ದುಡ್ಡು ಉಂಟಲ್ಲ, ಅದಕ್ಕೆ ಆ ಮಾತು ಹೇಳೋದು.
ನಿಮ್ಗೆ ಯಾರು ಹೇಳ್ಕೊಟ್ರು ಅವ್ರಿಗೆ ಹೇಳಿದ್ದೀನಿ ರೀ ನಿನಗೆ.
ನನಗೆ ಯಾರು ಹೇಳಿಕೊಟ್ಟಿಲ್ರಿ. ನಾನು ಈಗ ಸುಮ್ಮನೆ ನಾನು ಕೂತ್ಕೊಂಡಿದ್ದೆ ಇಲ್ಲಿ ತೋಟದಲ್ಲಿ, ಈಗ ನೋಡೋದು ಹೀಗೆ ಬಂತು, ಅದಕ್ಕೆ ನನಗೆ ಒಂದು ನಾವು ತಗೊಂಡಿದ್ದೀವಲ್ಲ,
ಹ್ಞೂ ಆಮೇಲೆ ಹಿಂಗೆಲ್ಲ ಮಾತಾಡಿ ನನ್ನ ಪ್ರೋಗ್ರಾಮ್ ಸ್ಟಾಪ್ ಮಾಡ್ಬೋದು ಅಂತ ಅನ್ಕೋಬೇಡಿ ನೀವು.
ಅದಕ್ಕೆ ಮಾತಾಡಿದೆ ನಾನು.
ನಾ ಮಾಡಲ್ಲ.
ಯಾಕೆಂದರೆ ಈ ಸುಮ್ಮನೆ ನನಗೆ ಈ ಕಚ್ಚಡ ಮಾತಾಡೆಲ್ಲ ಅಭ್ಯಾಸ ಇಲ್ಲ. ಹೇಗನ್ನಿ, ಈ ಸುಮ್ಮನೆ ಏನೇನೋ ಏನೇನೋ ಮಾತಾಡ್ತಾರಲ್ಲ ಇಂಥವ್ರು ನನಗೆ ಅದು.
ಏ ನನಗೂ ಅಷ್ಟೇ. ಹ್ಞೂ ಹ್ಞೂ
ಯಾಕಂದ್ರೆ ನಾವು ಅದರಿಂದ ತಗೊಂಡಿದ್ದೀವಿ, ಇನ್ಶೂರೆನ್ಸ್ ಆಗಲಿ ಪ್ರತಿಯೊಂದಾಗಲಿ.
ಹ್ಞೂ ತಗೊಂಡಿದ್ದೀರಾ? ಒಳ್ಳೇದಾಗಿದೆಯಾ? ತಗೊಂಡಿದ್ರೆ ಒಳ್ಳೇದಾಗಿದೆಯಾ ಯಜಮಾನ್ರೆ?
ಅದೇ ಒಂದು ಸರ್ಕಾರ ಸಿಗೋದಿಲ್ಲ.
ಒಳ್ಳೇದಾಗಿದೆಯಾ ನಿಮಗೆ?
ಒಂದು ಸರ್ಕಾರದಿಂದ ಸಿಗೋದಿಲ್ಲ.
ತಗೊಂಡಿದ್ದೀರಾ? ತಗೊಂಡಿದ್ದೀರಾ? ಒಳ್ಳೇದಾಗಿದೆಯಾ?
ನಾನು ಹೇಳೋದಲ್ಲ ನಿಮಗೆ, ಇದು ತಗೊಳ್ಳಿ.
ಆಯಿತು ಬಿಡ್ರಿ, ಒಳ್ಳೇದಾಗಿದ್ರೆ ಒಳ್ಳೇದಂತ ಹೇಳ್ರಿ.
ನನಗೊಂದು ಪಂಚಾಯತಿಯಿಂದ ಕೋಳಿಗೂಡಿಗೆ ಸ್ಯಾಂಕ್ಷನ್ ಆಗ್ಬಿಟ್ಟು 2 ಲಕ್ಷದಲ್ಲಿ 10,000 ರೂಪಾಯಿ ಕೊಟ್ಟಿದ್ದಾರೆ.
ಒಳ್ಳೇದಾಯಿತು ತಗೊಳ್ಳಿ, ಆಯಿತು ಒಳ್ಳೇದು.
ಎಷ್ಟನ್ನಿ?
ಈಗ ಬೇರೆ ಆಯ್ತಪ್ಪ, ನಿಮ್ಗೆ ಒಳ್ಳೇದಾಗಿದೆ, ತಗೊಂಡಿದ್ದೀರಾ, ಒಳ್ಳೇದಾಗಿದೆ, ಕಳಿಸಿ ಖಂಡಿತ.
10,000. ಅದರ ಫೋಟೋಗಳು ಸಲ ಹಾಕ್ತೀರಾ? ಅದರ ಫೋಟೋಗಳು ಸಲ ಹಾಕ್ತೀರಾ?
ವಿಡಿಯೋನ ಕಳಿಸಿ ನನಗೆ, ಖಂಡಿತ ಇವತ್ತೇ ಹಾಕಿ ಟೆಲಿಕಾಸ್ಟ್ ಮಾಡ್ಕೊಡ್ತೀನಿ, ಇವತ್ತೇ ಮಾಡ್ಕೊಡ್ತೀನಿ, ಕಳಿಸಿ, ಖಂಡಿತ ಹಾಕ್ಕೊಡ್ತೀನಿ ಖಂಡಿತವಾಗ್ಲೂ.
ಹಾಂ, ಹಾಕ್ತೀರಾ ಅದರ? ಅದಕ್ಕೇನಾದ್ರು ನನಗೆ ಇದು ಕೊಡಿಸ್ತೀರಾ?
ಏನಂತ?
ಅದನ್ನೇನಾದ್ರು ಕೋರ್ಟಲ್ಲಿ ನನಗೇನಾದ್ರು ಕೊಡಿಸ್ತೀರಾ?
ಏನಂತ ರೀ? ಏನೇನು ಕುಡ್ದ್ಬಿಟ್ಟು ಮಾತಾಡ್ತಿದ್ದಾರೆ ರೀ ಈಗ?
ನನಗೆ ನೋಡಿ, ನನಗೆ ಅದು ಕಟ್ಟಕ್ಕೆ ಒಂದು 3-4 ಲಕ್ಷ ರೂಪಾಯಿ ಆಗುಂಟು.
ಹಾಂ
ಸರ್ಕಾರದವ್ರು ಹೇಳಿದ್ರು ನೀವು ಕಟ್ಟಿ ಆಮೇಲೆ ನಾವು ಹಣ ಅದು ಏನೋ ಅದ್ರದ್ದು ಏನೋ ಇದು ಉಂಟಲ್ಲ ಪ್ರೊಸೀಜರ್, ಬಂದರು 4 ಬೋರ್ಡ್ ಹಾಕಿದ್ರು, 10,000 ರೂಪಾಯಿ ಒಂದು 3 ತಿಂಗಳು ಕಳೆದು ಕೊಟ್ಟರು.
ಹ್ಞೂ ನಿಮಗೆ ಸಾಲ ಕೊಡಿಸ್ತೀನಿ ಅನ್ನೋ ಅದಕ್ಕೆ ಇನ್ನೂ ಆಪ್ಷನ್ ಇದೆ, ಅದಕ್ಕೆ ಬೇರೆ ಥರ ಕೂಡ ಮಾತಾಡುವ, ಇನ್ನೊಂದು ಎಪಿಸೋಡ್ ಮಾಡ್ತೀನಿ ಅದಕ್ಕೆ. ಸಾಲ ಹೆಂಗೆ ಬರುತ್ತೆ ಅಂತ, ಸಾಲ ನಿಮ್ಗೆ ಹೆಂಗೆ ಸಿಗುತ್ತೆ ಅಂತ ಅದನ್ನು ಕೂಡ ಹೇಳ್ತೀನಿ.
ನೀವು ಅದರ ಕೊಡ್ತೀರಾ?
ನೀವೇನಾಗ್ಬಿಟ್ಟಿದ್ರಿ ಗೊತ್ತಾ, ಹಿಂಗೆ ಹೇಳ್ಕೊಡಿ ಅಂತ ಹೇಳಿ.
ನೀವು ನಾನು ಅದರ ವೀಡಿಯೋ ಎಲ್ಲ ಕೊಡ್ತೀನಿ, ನೀವು ಕೊಡಿಸ್ತೀರಾ?
ಸಿ ಯಾವುದನ್ನ
ನನ್ನ ಪರವಾಗಿ ನಿಂತು ಕೊಡಿಸ್ತೀರಾ? ನನಗೆ ಸ್ಯಾಂಕ್ಷನ್ ಕೋಳಿದೊಂದು ಗೂಡುದು ಇದು
ಸ್ಯಾಂಕ್ಷನ್ ಕೊಡ್ಸೋದಕ್ಕೆ ನಾನೇನು ಫೈನಾನ್ಸ್ ಕಂಪ್ನಿ ಅಂತ ನಾನು ಗೌರ್ಮೆಂಟ್ ಏನ್ರಿ? ನೀವು ನನ್ನ ಜವಾಬ್ದಾರಿ ಆಯಿತು.
ಅಲ್ಲ ರೀ. ನನಗೆ
ಇಲ್ಲಿ ಕೇಳ್ರಿ, ನೀನು ಹೇಳೋ ಅರ್ಥ ಆಗ್ತಿಲ್ಲ, ಯಾಕಂದ್ರೆ ಕುಡ್ದಿರ್ಬೇಕು, ನಾವು ಕುಡ್ದಿಲ್ಲ, ನೀಟಾಗಿ ಮಾತಾಡ್ತಾ ಇದ್ದೀನಿ ನಾನು.
ನಾ ಹೇಳೋದು ಅರ್ಥ ಉಂಟಾ? ಹ್ಞೂ, ನಿನಗೆ ತಲೆ ಕೆಟ್ಟೋಗಿರ್ಬೇಕು, ನಾನು ಕುಡ್ದಿದ್ದಲ್ಲ, ನಿನಗೆ ತಲೆ ಕೆಟ್ಟೋಗಿರ್ಬೇಕು, ನೀನು ಕುಡ್ಕೊಂಡೇ ಮಾಡೋದಂತಾಗ.
ಅವಾಗ್ಲಿಂದನೇ ನಾನು ಮಾಡ್ತಿರೋ ಕಾರ್ಯಕ್ರಮ ಪಾಪ. ಏ ಲೂಸು, ಇವೆಲ್ಲ ನನ್ನ ಹತ್ರ ನಡೆಯಲ್ಲ. wrightnews ಇದು.
ಅಯ್ಯೋ,
ನಿಮ್ಮಂಥವ್ರು ಎಷ್ಟೋ ಜನ ಬಂದರು, ಏನು ಕಿತ್ಕೊಳಕ್ಕಾಗಲಿಲ್ಲ, ಏನೂ ಆಗಲಿಲ್ಲ ರೀ.
ಏನಕ್ಕೆ ಏನಕ್ಕೆ ಬಂದರು?
ನಮ್ಮ ದಣಿಗಳು, ನಮ್ಮ ದೇವತಾ ಮನುಷ್ಯ, ಯಾಕೆ ಹಂಗೆ ಮಾತಾಡ್ತೀಯ ಎಲ್ಲ ಬಂದರು, ನನ್ನ ಹತ್ರ ಏನು ಮಾಡೋಕ್ಕಾಗಲಿಲ್ಲ.
ಏನಕ್ಕೆ ಬಂದರು ರೀ? ಏನಕ್ಕೆ ಬಂದರು? ಏನಕ್ಕೆ ಬಂದರು?
ಕೇಳ್ರಿ, ಅಲ್ಲೇ ವಿಡಿಯೋ ಹಾಕಿದ್ದೀನಿ, ಕೆಲವೊಂದಲ್ಲೇ ಹಾಕಿದ್ದೀನಿ, ಕೂತ್ಕೊಂಡು ಕೇಳಿ ಇವತ್ತೆಲ್ಲ. ಬೇಕಾದ್ರೆ ನನಗೆ ಅದಕ್ಕಿಂತ ಟೈಮ್ ಕೊಡಬೇಡಿ.
ಎಲ್ಲಿ ಈ ವಿಡಿಯೋ ನೋಡಿ ಈಗ ನಾನು
ಹಾಂ ಕೇಳು, ಮತ್ತೆ ಇನ್ನೂ ಬಾಕಿ ಇದೆ, ಇನ್ನೂ ಸುಮಾರಿದೆ, ಕೇಳಿ ಕೇಳ್ರಿ, ಇನ್ನೂ ಬಾಕಿ ಸುಮಾರು ವಿಡಿಯೋ ಇದೆ, ಕೇಳ್ಬಿಟ್ಟು ಮಾತಾಡ್ರಿ.
ಹ್ಞೂ
ನಾವೇನು ನಿಮ್ಮ ಧಮಕಿಗೆ ಹೆದರ್ಕೊಳ್ಳಲ್ಲ.
ಸಾಕು.
ಈಗ ಇಲ್ಲಿ ಕೇಳಿ ಯಜಮಾನ್ರೆ, ಈಗ ನಿಮ್ಮ ಉದ್ದೇಶ ನನ್ನ ಉದ್ದೇಶ
ಅಯ್ಯೋ, ಸಾವ್ಕಾರ, ನಾನು ನಿನಗೆ ಧಮಕಿ ಆಗ್ತಿಲ್ಲ, ನಾನು ಕೇಳಿರೋದು.
ಅದನ್ನೇ. ಏನು ಕೇಳಬೇಕು ಅನ್ನೋ ನಾಲೆಡ್ಜ್ ಇಲ್ವಾ ನಿಮಗೆ? ಮೀಡಿಯಾದವ್ರ ಹತ್ರ ಏನು ಕೇಳಬೇಕು ಅನ್ನೋ ನಾಲೆಡ್ಜ್ ಇಲ್ವಾ
ನಾನು ಕೇಳ್ತಿರೋದಷ್ಟೇ, ನಾನು ಧಮಕಿ ಹಾಕಕ್ಕೆ ನಾನೇನು ಇದಲ್ಲ, ನಿನಗೆ ನನಗೇನು ಇದಿಲ್ಲ. ಏನನ್ನಿ
ಯಜಮಾನ್ರೆ? ಇಲ್ಲಿ ಕೇಳಿ, ನೀವು ಮೀಡಿಯಾದವ್ರ ಹತ್ರ ಏನು ಕೇಳಬೇಕು ಅನ್ನೋ ನಾಲೆಡ್ಜೇ ಇಲ್ಲ ಅಂದಮೇಲೆ
ನಿಮಗೂ ನನಗೂ ದ್ವೇಷ ಏನಿಲ್ಲ ಹಾಗೆ ಧಮಕಿ ಹಾಕಕ್ಕೆ ಅದಕ್ಕೆ ಇದಕ್ಕೆಲ್ಲ. ಏನನ್ನಿ ನಾನು ನಾನು ನಾ ಇದರಿಂದ ನಾನು ತಗೊಂಡಿದ್ದೀನಿ.
ನಿಮ್ಮ ಉದ್ದೇಶ ಏನು? ಇವಾಗ ಕಾಲ್ ಮಾಡಿರೋ ಉದ್ದೇಶ ಏನು ಹೇಳಿ?
ನಾನು ಹೇಳಿದ್ ಕೇಳಿ, ನಾನು ಇದರಿಂದ
ಹಾಂ ಹಾಂ ಒಳ್ಳೇದಾಗಿದೆಯಾ?
ಸಾಲ ಹಾಗೂ ಪ್ರತಿಯೊಂದನ್ನು ಇನ್ಸೂರೆನ್ಸು ಅದು ಇದು ತಗೊಂಡು ನಾವು ಉದ್ಧಾರ ಆಗಿದ್ದೀವಿ.
ತೊಗೊಂಡಿದ್ದೀರಲ್ವಾ, ಆಗಿದ್ದೀರಲ್ವಾ, ನಿಮ್ಗೆ ಒಳ್ಳೇದಾಗಿದೆಯಲ್ವಾ, ಖುಷಿ ಪಡಿ, ಕೊಡಿ ಅದನ್ನೇ
ನೀವು ನನಗೆ ನಾಳೆ ಈಗ ನಾನು ಬಿದ್ದೋದ್ರೆ ನನ್ನ ಕಾಲು ಮುರಿದೋಯ್ತು, ನೀವು ನಾಳೆ ಅದರ ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಕೊಡಿಸ್ತೀರಾ?
ರೀ. ನಿಮಗೆ ಈಗಲೂ ಕೂಡ ನಿಮ್ಮ ಧರ್ಮಸ್ಥಳ, ನಾನು ಅದನ್ನು ನನ್ನ ಮಾತು ಕೇಳಿಸಂಗಿಲ್ಲ ಕೇಳಿಸ್ಕೊಳ್ಳಿ, ಇಲ್ಲಾಂದರೆ ಇಡ್ತೀನಿ ಮಾತಾಡ್ಕೊಳ್ಳಿ.
ಫ್ರೀ ಕೊಡಿಸ್ತೀರಾ? ನೀವು ನನಗೆ ಫ್ರೀ ಕೊಡಿಸ್ತೀರಾ? ನಾಳೆ ನಂದು ಕಾಲು ಮುರಿದೋದ್ರೆ ನೀವು ಫ್ರೀ ಕೊಡಿಸ್ತೀರಾ?
ಈಗ ನಾನು ಮಾತಾಡೋರ್ಗು ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ.
ನಾಳೆ ನನಗೆ ಕಾಲು ಮುರಿದೋದ್ರೆ ನೀವು ನನಗೆ ಫ್ರೀ ಹಾಸ್ಪಿಟ್ಲ್ ಕೊಡಿಸ್ತೀರಾ?
ಈಗ ನೀವೇ ಮಾತಾಡ್ತೀರಾ, ನೀವೇ ಮಾತಾಡ್ಕೊಳ್ಳಿ, ನಾನು ಮಾತಾಡಲ್ಲ ಆಮೇಲೆ, ನೀವೇ ಮಾತಾಡಿ.
ನೀವು ನನಗೆ ಕೊಡಿಸ್ತೀರಾ? ನನಗೆ ಕೊಡಿಸ್ತೀರಾ?
ಸುಳ್ಳು.
ನನಗೆ ಕೊಡಿಸ್ತೀರಾ? ನನಗೆ ನಾಳೆ ಕಾಲು ಗೀಲು ಮುರಿದೋಯ್ತು, ಏನಾರು ಆಯಿತು, ಎಫೆಕ್ಟ್ ಆಯಿತು, ನೀವು ನನಗೆ ಕೊಡಿಸ್ತೀರಾ?
ನೀನು ಯಾರು ಕೊಟ್ಟಿದ್ದೀರಾ ದುಡ್ಡು? ಯಾರು ಕೊಟ್ಟಿದ್ದೀರಾ ದುಡ್ಡು?
ಹಾಂ, ಇದು ಅದು ಎಷ್ಟು ಧರ್ಮಸ್ಥಳ ಸಂಘದ ಇದು ಕಟ್ಟಿಗಿರೋದು ಇನ್ಸೂರೆನ್ಸ್ ಎಷ್ಟು?
ಇದುವರೆಗೆ ಯಾರ ಹತ್ರ ಸಾಲ ತಗೊಂಡಿದ್ದೀರಾ? ಎಷ್ಟು?
4,500 ಫ್ಯಾಮಿಲಿಗೆಲ್ಲ. ಹ್ಞೂ, ಫ್ಯಾಮಿಲಿಗೆ 4,500 ವರ್ಷಕ್ಕೆ.
ಹ್ಞೂ ಸುಮಾರು ಜನಕ್ಕೆ ಬಂದಿಲ್ವಲ್ಲ, ಏನು ಮಾಡ್ಬೇಕು ಅವರು?
ಆಯ್ತು ರೀ, 4.5.
ಸುಮಾರು ಜನಕ್ಕೆ ಬಂದಿಲ್ವಲ್ಲ, ಎಷ್ಟೋ ಜನಕ್ಕೆ ಬಂದೇ ಇಲ್ವಲ್ಲ ದುಡ್ಡು, ಏನು ಮಾಡ್ತೀರಾ?
ಹಾಂ, ಅಯ್ಯೋ ದೇವರ, ಬನ್ನಿ ನಾನು ಊರಿಗೆ ಬನ್ನಿ.
ಅಯ್ಯ ರೀ, ನಿಮ್ಗೆ ಅಷ್ಟೊಂದು,
ನೀವು ಕೂತ್ಕೊಂಡು ಅಲ್ಲಿ ಮಾತಾಡಬೇಡಿ, ಯಾರಿಗೆ ಬಂದಿಲ್ಲ ಅಂತ ಇಲ್ಲಿ ಬಂದು ಕೇಳಿ.
ನೀವು ಅಷ್ಟೇ ಅಲ್ಲಿ ಕೂತ್ಕೊಂಡು ಮಾತಾಡಬೇಡಿ, ಬನ್ನಿ ಇಲ್ಲಿಗೆ.
ನಾ ಬಂದು ಸಂಘ ಎಲ್ಲ ಸಂಘ ಸಂಘಕ್ಕೆ ಹೋಗಿ, ನಿಮಗೇನು ಬಂದಿಲ್ಲ, ನಿನಗೇನು ಬಂದಿಲ್ಲ, ನಿನಗೆ ಊಟ ಸಿಕ್ಕಿಲ್ವಾ, ನಿನಗೆ ತಿಂಡಿ ಸಿಕ್ಕಿಲ್ವಾ, ನಿನಗೆ ದುಡ್ಡು ಸಿಕ್ಕಿಲ್ವಾ, ನಿನಗೆ ಮಣ್ಣು ಸಿಕ್ಕಿಲ್ವಾ ಅಂತ ಹೋಗಿ ಬಂದು ಕೇಳ್ಕೊಂಡು ಬನ್ನಿ.
ಒಂದು ಕೆಲಸ ಮಾಡಿ, ನಿಮಗೆ ಬಂದಿದ್ಯಾ ಒಂದು ನೋಡ್ರಿ, ನಿಮಗೆ ಮಣ್ಣು ಸಿಕ್ಕಿರ್ಬೋದು,
ಬನ್ನಿ ಅಂತ ನೀವು ನೋಡ್ರಿ ಗೀಡ್ರಿ ಅಂತ ಅಲ್ಲೇ ಮಾತಾಡಿ. ಇಲ್ಲಿ ನಿಮಗೇನು 100 ಸಂಘ ಇಲ್ಲಿ ಭೇಟಿ ಮಾಡಿಸ್ತೀನಿ ನಿಮ್ಮ ರೋಡಲ್ಲಿ.
ನಿಮಗೆ ಬರೋದು ನಿಮಗೆ
ನೀವು 100 ಸಂಘಕ್ಕೆ ನನ್ನ ಜೊತೆ ಬನ್ನಿ. ಅಲ್ಲಿ ಸಂಘದವರೆಲ್ಲ ನಿನಗೇನು ಸಿಕ್ಕಿಲ್ಲಪ್ಪ, ನಿನಗೇನು ಸಿಕ್ಕಿಲ್ಲಪ್ಪ, ನಿನ್ನ ಕಾಲು ಮುರಿದ ಸಿಕ್ಕಿಲ್ಲಪ್ಪ, ನೀನೆಷ್ಟು ಇನ್ಸೂರೆನ್ಸ್ ಕಟ್ಟಿದ್ಯಪ್ಪ, ನೀನೆಷ್ಟು ಮಾಡಿದ್ಯಪ್ಪ, ನೀನೆಷ್ಟು ಕೋಳಿಗೂಡು ಮಾಡಿದ್ಯಾ, ನಿನ್ನ ಮನೆಗೆ ಎಷ್ಟು ತಗೊಂಡಿದ್ಯಪ್ಪ ಅಂತ ಕೇಳ್ಕೊಂಡು ಬನ್ನಿ.
<laughs> ರೀ ಒಂದು ಕೆಲಸ ಮಾಡಿರಿ. ಹಾಂ, ಆಯಿತು, ವಿಡಿಯೋ ಮಾಡಿ ಕಳಿಸಿ, ನಿಮ್ಮ ಸುದ್ದಿ ಮಾಡ್ತೀನಿ, ಕಳಿಸಿ ಇವಾಗ ವಿಡಿಯೋ.
ನಾನೇ ಕೇಳೋದು, ನೀವು ಬನ್ನಿ.
ಅಯ್ಯೋ ರೀ, ಲೂಸ್ ಲೂಸ್ ಥರ ಆಡ್ಬೇಡ್ರಿ.
ನೀವು ಬಂದುಬಿಟ್ಟು ಇಲ್ಲಿ ಬಂದು ಸ್ವಲ್ಪ 10 ಜನರ ಭೇಟಿ ಮಾಡಿದ್ರೆ ಮತ್ತೆ ಇನ್ನೂ ವಿಡಿಯೋ ಬಿಡಿ.
ನಿಮ್ದು ಏನಿದೆ ಒಳ್ಳೇದಾಗಿದೆ, ಅದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕಳಿಸ್ರಿ, ನಾನು ಟೆಲಿಕಾಸ್ಟ್ ಮಾಡ್ತೀನಿ ರೀ. ಈಗ ನಿಮ್ದು ಕಳಿಸ್ರಿ, ನಿಮ್ದು ಆಗಿದೆಯಾ
ಏನೇ ನಿಮಗೆ 4,500 ರೂಪಾಯಿ, 4,500 ರೂಪಾಯಿ ಇನ್ಸೂರೆನ್ಸಿಗೆ ನಿಮಗೆ ಎಷ್ಟು ಸಿಕ್ಕಿಂಟು ಅಂತ ಫಸ್ಟ್ ಅದನ್ನೇ ಹಾಕಿ, ಎಷ್ಟು ಜನರಿಗೆ ಸಿಕ್ಕಿದೆ ಅಂತ.
ರೀ? ಈಗ ನಿಮ್ಗೆ ಆಗಿ ಏ ರೀ, ಕೇಳಿಸ್ಕೊಳ್ರಿ, ಮುಚ್ಕೊಂಡ್ರಿ, ಇಲ್ಲಿ ಕೇಳಿಸ್ಕೊಡ್ರಿ ಇಲ್ಲಿ.
ಅದು 4,500 ಇನ್ಸೂರೆನ್ಸ್ ಇಡೀ ಫ್ಯಾಮಿಲಿಗೆ ಇರೋದು. ಏನೇ ಯಾವುದು ಸರ್ಕಾರ ಕೊಡ್ತಿಲ್ಲ.
ಆಯ್ತಪ್ಪ, ಈಗ ಅಯ್ಯೋ ರೀ,
ಬೇಕಾದ್ರೆ ನಿಮ್ಮ ಫ್ಯಾಮಿಲಿಗೂ ಮಾಡಿಕೊಳ್ಳಿ, ಒಂದು ಸಂಘ ಮಾಡಿ.
ನೀವು ಮಾತಾಡೋಕ್ಕೆ ಟೈಮ್ ಕೊಡಲ್ವಲ್ರಿ. ನಿಮಗೆಲ್ಲ ಟ್ರೈನಿಂಗ್ ಕೊಟ್ಬಿಟ್ಟಿದ್ದಾರೇನ್ರಿ?
ಒಂದು ಸಂಘ ಮಾಡಿಬಿಟ್ಟು ಒಂದು ಅಯ್ಯೋ ನೋಡಪ್ಪ, ನನಗೆ ಟ್ರೈನಿಂಗಿಂಗ್ ಅದೆಲ್ಲ ನನಗೆ ನೋಡು, ನಾನೊಂದು ಫಾರ್ಮರ್, ನನಗೆ ನೀನು ದೊಡ್ಡವನಲ್ಲ, ಅವನು ದೊಡ್ಡವನಲ್ಲ.
ನನಗೆ
ಹಾಂ ಹೌದು.
ಏನನ್ನಿ, ನನಗೆ ನೀನು ದೊಡ್ಡವನಲ್ಲ, ಅವನು ಎಂತ ಧರ್ಮಸ್ಥಳ, ಇವನು ನನಗೆ ದೊಡ್ಡವನಲ್ಲ,
ಹೌದಾ? ಓಕೆ ಸರ್, ಪರವಾಗಿಲ್ಲ ಸರ್.
ಗೊತ್ತಾ?
ನನಗೆ ನಿಮ್ಮದು ಪ್ಯಾನ್ ಕಾರ್ಡ್.
ನಮಗೆ ಏನು ಅನುಭವಿಸಿದೆಯೋ ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ.
ಮಾತಾಡಬೇಕು, ಇನ್ನೂ ಫುಲ್ ಮಾತಾಡ್ಬೇಕು, ಇನ್ನೂ 1 ಅವರ್ ಮಾತಾಡಿ, ನಾನು ಹಿಡ್ಕೋತೀನಿ.
ಅಲ್ಲ,
ಮಾತಾಡಿ, ನನ್ನ ಮಾತಿಗೆ ಕೇಳಿಸ್ಕೊಳ್ಳೋ ಪೇಷನ್ಸ್ ಇಲ್ಲ ನಿಮಗೆ. ನಾವೇನು ಹೇಳ್ತೀವಿ ಅಂದರೆ ಮಾತಾಡಿ, ಕಮಾನ್, ಇನ್ನೂ ಜಾಸ್ತಿ ಮಾತಾಡಿ.
ನೀವು ಇನ್ಸೂರೆನ್ಸ್ ಎಷ್ಟೋ ಜನರಿಗೆ ಸಿಕ್ಕಿಲ್ಲ ಕಣ.
ಹ್ಞೂ.